ವರ್ಕು ಅರ್ಧ ಡೇ ಅಂತ ಮನೆಗೆ ಬಂದರೆ ಇವಳು ಇಲ್ಲವೇ ಇಲ್ವಲ್ಲ, ಎಲ್ಲಿ ಹೋದಳು? ಇಬ್ಬರೂ ಹೇಳದೆ ಹೊರಟರೆ ಮೊಬೈಲ್ನಲ್ಲಿ ಮೆಸೇಜ್ ಮಾಡೋ ಅಭ್ಯಾಸ. ಅವಳ ಫೋನ್ ಇಲ್ಲೇ ಇದೆ, ನೋಡೋಣ ಅಂತ ನೋಡಿದರೆ ನಾನು ಮಗುಗೆ ಮೀಟಿಂಗ್ ಇದೆ, ಸ್ಕೂಲಿಗೆ ಹೋಗಿ ಬರ್ತೀನಿ, ತಡ ಆಗ್ಬೋದು ಬರೋದು ಓ ಅಂತ ಮೆಸೇಜ್ ಮಾಡಿಟ್ಟಿದ್ದಾಳೆ. ಓ, ಇವತ್ತೇ ಮೀಟಿಂಗಾ? ಆಯಿತು, ಏನು ಮಾಡೋದು ಈಗ? ಅಲ್ಲೇ ಇದ್ದ ಕಾಫಿ ಫಿಲ್ಟರಿಂದ ಕಾಫಿ ಮಾಡಿ ಕುಡಿದು ನಿಧಾನಕ್ಕೆ ಊಟ ಮಾಡಿದ್ರಾಯಿತು, ಎಲ್ಲ ಮಾಡಿ ಇಟ್ಟಿದ್ದಾಳೆ ಅಂತ ಒಂದೊಂದೇ ತೆಗೆದು ನೋಡಿದ. ಮಲಗೋಣ ಅಂತ ಅವಳ ಮೊಬೈಲು ಮಲಗೋಣ ಅಂತ ಮಲಗಿಕೊಂಡು ಅವಳ ಮೊಬೈಲು ಅಲ್ಲೇ ಇದ್ದಿದ್ದು ನೋಡಿ ಮೊಬೈಲ್ ನೋಡತೊಡಗಿದ. ಇದೇನಿದು ಇಷ್ಟೊಂದು ಮೆಸೇಜು? ಅದೇ ಹೊಸದಾಗಿ ಯೂಟ್ಯೂಬ್ ಮಾಡಿದ್ದಾಳೆ, ಏನು ಮಾಡಿದ್ದಾಳೆ? ಲೈವ್ ಮೆಸೇಜ್ ಬಂದು ಓದತೊಡಗಿದ. ಫಸ್ಟು ಫಸ್ಟು ದೇವರ ನಾಮ, ಫಸ್ಟು ದೇವರ ನಾಮ ಇತ್ತು, ಗಣೇಶ ನಾಮ ಇತ್ತು. ಆಮೇಲೆ ಫಿಲಮ್ ಸಾಂಗು, ಆಮೇಲೆ ಫಿಲಮ್ ಸಾಂಗು. ಹ್ಞೂ ಹ್ಞೂ ಜೋರಾಗಿದೆ ಫಿಲಮ್ ಸಾಂಗು. ಏನು ಜೇನ ತನಿಯೋಳೆ ಹ್ಞೂ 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 ಹ್ಞೂ. ಆಹಾ, ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಬರ್ದವಳ. ಅದರಲ್ಲೆಲ್ಲ ಬಿಡು. ಹ್ಞೂ ಇದೇನು ಲಾಂಗ್ ಇದೆಯಲ್ಲ, ಹಾಯ್ ಹಲೋ, ಇದೇನಿದು ಮೆಸೇಜ್ಗಳು? Hi hello, how are you, I am fine. ಓಹ್, English ಬೇರೆ, ಇಂಗ್ಲೀಷು, ಹಿಂದಿ, ತೆಲುಗು ಇನ್ನೇನು ಮಾಡ್ತಾರೆ. ಅಲ್ಲಿ ಮಾತು ಬರದೇ ಹೋದರೆ ಎಲ್ಲರೂ ಬರೀ ಕನ್ನಡದವರೇ ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರವ್ರು ಹೆಂಗೆ ಮಾತಾಡ್ತಾರೋ ಹಂಗೆ ಮಾತಾಡಬೇಕು. ಮಾತಾಡಿದ್ದಾಳೆ. ಆದರೆ ಅವನು ಹ್ಞೂ ಓಹೋ ಮಾತಾಡ್ದಾಳೆ ಪರವಾಗಿಲ್ಲ ಹ್ಞೂ ಅಂತ ಅಂದುಕೊಂಡ. ನೀನು ಬರಲೇ ಇಲ್ಲ ಅಂತ ಬೇಜಾರಾಯಿತು, ಬಂದನಲ್ಲ. ಮೆಸೇಜು ಭಾರಿ ಜೋರಾಗಿತ್ತು. ನೀನು ಬರಲೇ ಇಲ್ಲ ಅಂತ ಬೇಜಾರಾಯಿತು, ಬಂದನಲ್ಲ, ಏನು ಹೇಳು? ಲೈವ್ನಲ್ಲಿ ಲೈವ್ನಲ್ಲಿ ಮಾತಾಡ್ತಾ ಇದ್ದಾಳೆ. ಏನೂ ಇಲ್ಲ. ಈ ವಾರ ಎಲ್ಲಿ ಹೋಗೋಣ? ಹಾಂ, ಎಲ್ಲಿ ಹೋಗೋಣ? ಹ್ಞೂ ಪರವಾಗಿಲ್ಲ, ಎಲ್ಲೂ ಹೋಗೋಣ. ಹ್ಞೂ, ನಂದಿ ಬೆಟ್ಟ. ಹ್ಞೂ ಆಯಿತು, ಬರ್ತೀಯಾ ತಾನೇ? ಹ್ಞೂ, ನಂದಿ ಬೆಟ್ಟಕ್ಕ? ಅಮ್ಮ ಪರವಾಗಿಲ್ಲಪ್ಪ. ಇದೇನಿದು ಹಿಂಗೆ ಎಲ್ಲ ಬರೆದಿದ್ದಾಳೆ? ನಂದಿ ಬೆಟ್ಟಕ್ಕೆ ಹೋಗ್ತಾರಾ? ನಿನ್ನ ಜೊತೆ ಇಲ್ಲ ಅಂತೀನಾ? ಅಪ್ಪ, ಮತ್ತು ಮನೇಲಿ ಮಗುಗೆ ಪಿಕ್ನಿಕ್ ಅಂತ ಇದೆ ಅಂತ ಹೋಗಿ ಬಿಟ್ಟು ಬರ್ತೀನಿ, ಆಂಟಿ ಮನೆಯಲ್ಲಿ ಬಿಟ್ಟು ಬರ್ತೀನಿ ಮಗುನ. ಸರಿ ಸರಿ. ನೆಕ್ಸ್ಟ್ ಡೇದು ಎಷ್ಟು ಚೆನ್ನಾಗಿತ್ತು ಅಲ್ವಾ? ನೆಕ್ಸ್ಟ್ ಡೇದು ಲೈವ್ ನೋಡ್ದ, ಎಷ್ಟು ಚೆನ್ನಾಗಿತ್ತು ಅಲ್ವಾ? ಹ್ಞೂ, ಎಲ್ಲ ಚೆನ್ನಾಗೇ ಇರುತ್ತೆ ಪ್ರೀತಿ ಪ್ರೇಮ ಅನ್ನೋದಿದ್ದರೆ. ಹ್ಞೂ, ನೀನು ಅಷ್ಟು ಪ್ರೀತಿಸ್ತೀಯಾ? ಹ್ಞೂ, ಮತ್ತೆ ಹಾಗಾದರೆ ನಿನ್ನ ಗಂಡ ಅವನು ಇರ್ತಾನೆ ಅವ್ರ ಪಾಡಿಗೆ, ನಿನ್ನ ಗಂಡ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವರೇನು ಮನೇಲಿ ಬರ್ತಾರೆ ಹೋಗ್ತಾರೆ. ಅವ್ರಿಗೆ ನಾನು ಮೊದಲನೇ ಅವ್ರಿಗೆ ನಾನು ಮೊದಲನೇ ಹೆಂಡತಿ ಅಲ್ಲ, ಎರಡನೇ ಹೆಂಡತಿ. ಅವ್ರು ನೋಡೋಕ್ಕೆ ಸ್ವಲ್ಪ ಕಪ್ಪು, ನನಗೆ ಹಿಡಿಸೋಲ್ಲ, ಆದರೆ ನಾನು ಚೆನ್ನ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ, ನನ್ನ ಕಂಡ್ರೆ ಇಷ್ಟ. ನಿನಗೇನಾ ಇಷ್ಟ? ಸರಿ ಸರಿ, ಮುಂದಿನ ವಾರ ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ. ಅದೇ ರೀತಿ ಇದೇ ರೀತಿ ಮೆಸೇಜ್ಗಳು ಮೂರು ನಾಲ್ಕು ಜನಗಳ ಹತ್ತಿರವಾಗಿ ಹೀಗೆ ಮಾಡಿದ್ದಾಳೆ. ಅಯ್ಯಯ್ಯಪ್ಪ, ಒಬ್ಬರ ಹತ್ರ ಅಲ್ಲ, ಮೂರು ನಾಲ್ಕು ಜನದ ಹತ್ರ ಹೀಗೆ ಮಾಡಿದ್ದಾಳೆ ಮೆಸೇಜು. ಇವಳು ಒಳ್ಳೆಯವಳು ಅಂತಿದ್ದೆ, ಇವಳು ಹಿಂಗ ಇಂಥವಳ? ಮತ್ತು ಓದತೊಡಗಿದ. ನೀವು ಯಾ ಮತ್ತೆ ಓದತೊಡಗಿದ. ನೀವು ಯಾಕ್ರಿ ಹಿಂಗೆ ಮಾಡಿದ್ರಿ? ನನ್ನ ಫ್ರೆಂಡ್ ಯಾಕೆ ನಿಮಗೆ? ಮತ್ತೆ ಅವನು ಬಂದ ಗೆಳೆಯ ಲೈವ್ ಮಾ ಲೈವ್ ಮಾಡೋಕ್ಕೆ. ಅಲ್ಲ, ನೀವು ಯಾಕೆ ಹೀಗೆ ಮಾಡಿರಿ? ಅವಳು ಕೇಳುತ್ತಾ ಇದ್ದಾಳೆ, ನೀವು ಯಾಕೆ ಹೀಗೆ ಮಾಡಿರಿ? ನಮ್ಮ ಫ್ರೆಂಡು ನಿಮಗೆ ಕರೆದುಕೊಂಡು ನಿಮಗೆ ಏನೋ ಆಗಬೇಕಾಗಿತ್ತು. ನಾನು ಎಷ್ಟು ನಂಬಿಕೆ ಇಟ್ಟಿದ್ದೆ, ನಾನು ಎಷ್ಟು ನಂಬಿಕೆ ಇಟ್ಟಿದ್ದೆ ನಿಮ್ಮ ಮೇಲೆ. ನಿನ್ನ ನಿನಗೂ ನನ್ನ ಗಂಡ ನಿನಗೂ ನಿನ್ನ ಗಂಡ ಇಲ್ವಾ? ನನಗೂ ಹಾಗೆ ನಿನ್ನ ನನ್ನ ಫ್ರೆಂಡ್ ಇದ್ದಾಳೆ ಅಂತ ಅಂದ. ನೋಡು, ಇದೆಲ್ಲ ಇದೆಲ್ಲ ಬಿಸ್ನೆಸ್ಸು ಬೇಕಾಗ್ತಾರೆ, ತುಂಬ ಜನ ಹುಡುಗಿರ ಪರಿಚಯ ಬೇಕು ಬಿಸ್ನೆಸ್ಗೆ. ನಾನೇನು ಎಲ್ಲ ಹುಡುಗಿರ ಜೊತೆ ಇರೋಲ್ಲ, ಒಂದಿಬ್ಬರು ಅಷ್ಟೇ. ಹ್ಞೂ, ನಾಳೆ ಇನ್ನೊಬ್ಬಳು ಫ್ರೆಂಡ್ ನೋಡ್ತೀರಾ? ಬೇಡ ನನಗೆ ನಿಮ್ಮ ಸಹವಾಸ, ನಾನು ನನ್ನ ಗಂಡನ ಜೊತೆ ನಾನು ಇರ್ತೀನಿ. ಅವನು ಅವನಿಗೆ ಹೆಂಡತಿಯಾಗಿ ಇರೋದು ನಾನೊಬ್ಬಳೇ, ನಾನೊಬ್ಬ ಇನ್ನೊಬ್ಬಳು ಓಡಿ ಹೋಗಿದ್ದಾಳೆ. ಎರಡನೇವನು ಅಂತಾನೆ ಇದೆ ಇದೆಲ್ಲ, ಅವನೆಲ್ಲ ಇನ್ನೊಬ್ಬನೇ ಇದ್ದಾನೆ, ಚೆನ್ನಾಗೇ ಇದೆ. ಏನು ಬೇಜಾರಾಗಿತ್ತು, ಬೇಜಾರೆಲ್ಲ ಹೋಯಿತು. ಎರಡನೆಯವನು.